Hello friends, welcome to my channel SR Apoorva vlog. ಬನ್ನಿ, ಇವತ್ತು ನಾವು 6ನೇ ತರಗತಿಯ ಪದ್ಯವಾದ ಹೃದಯ ವಚನಗಳು ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಕವಿ ಪರಿಚಯ. ಡಾಕ್ಟರ್ ಅಮೃತ ಸೋಮೇಶ್ವರ ಅವರು 27/9/1935ರಲ್ಲಿ ಜನಿಸಿದರು. Kannada ಮತ್ತು ತುಳು ಭಾಷೆಯ ಬಗೆಗೆ ಆಳವಾದ ಅಧ್ಯಯನ ಮಾಡಿ 60ಕ್ಕೂ ಮೀರಿ ಕೃತಿಗಳನ್ನು ರಚಿಸಿದ್ದಾರೆ. ಸಣ್ಣ ಕಥೆ, ಕಾದಂಬರಿ, ವಿಮರ್ಶೆ, ನಾಟಕಗಳು ರಚಿಸಿದ್ದಾರೆ. ಆಡುಂಬೋಲ, ಉಪ್ಪುಗಾಳಿ, ಹೃದಯ ವಚನಗಳು, ತಂಬೀಲ, ರಂಗೀತ ಇತ್ಯಾದಿ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಪ್ರಸಿದ್ಧ ಜಾನಪದ ವಿದ್ವಾಂಸರಾದ ಶ್ರೀಯುತರು ಫಿನ್ಲ್ಯಾಂಡಿನ ಮಹಾಕಾವ್ಯ ಕಲೇವಾಲವನ್ನು ತುಳುವಿಗೆ ಅನುವಾದಿಸಿದ್ದಾರೆ. ಎಲೆಗಳು, ರುದ್ರಶಿಲೆ, ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮೋಯ ಮಲಯಾಳಿ ನಿಘಂಟು ಮುಂತಾದವು ಮಹತ್ತರ ಕೃತಿಗಳು. ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ತುಳು ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಗಳಿಗೆ ಭಾಜನರಾದ ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯು ಲಭಿಸಿದೆ. ಪ್ರಸ್ತುತ ವಚನವನ್ನು ಅಮೃತ ಸೋಮೇಶ್ವರ ಅವರು ಹೃದಯ ವಚನಗಳು ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಪದಗಳ ಅರ್ಥ: ತಡವೆ ಬಾರಿ ಸಲ, ಉಪಕರಿಸು ಉಪಕಾರ ಮಾಡು ನೆರವು ನೀಡು, ಜರೆ ನಿಂದಿಸು ಬೈಯು, ಸ್ತುತಿ ಹೊಗಳಿಕೆ, ಓಲೈಸು ಮೆಚ್ಚಿಸು, ಚಾಳಿ ನಡವಳಿಕೆ ವರ್ತನೆ, ಹುಲ್ಲೆ ಜಿಂಕೆ ಚಿಗರೆ, ಮೊರೆವ ಗರ್ಜಿಸುವ, ಕುಪ್ಪಳಿಸು ಹಾರು ಜಿಗಿ, ಗಜ ಆನೆ, ಗುಟುರು ಹುಂಕರಿಸು ಜೋರಾಗಿ ಧ್ವನಿ ಮಾಡು, ನಂಜು ವಿಷ, ನಿರಾಳ ಶಾಂತಿ ನೆಮ್ಮದಿ, ಹದನ ರೀತಿ, ಎನಿತು ಎಷ್ಟು, ಮಿಡಿತ ಬಡಿತ ಸ್ಪಂದನ, ಬೆಸುಗೆ ಹೊಂದಿಕೆ ಜೋಡಣೆ, ಸಾಧಿತ ಸಾಧಿಸಿದ ಸಿದ್ಧಿಯನ್ನು ಪಡೆದ, ಧಾತ ಒಡೆಯ ಸ್ವಾಮಿ. ಇನ್ನು ಅಭ್ಯಾಸಕ್ಕೆ ಬರೋಣ. ಅಭ್ಯಾಸದಲ್ಲಿಯೂ ಕೂಡ ಮೊದಲಿಗೆ ಪದಗಳ ಅರ್ಥ ಇದೆ. ಉಪಕರಿಸು ಉಪಕಾರ ಮಾಡು ನೆರವು ನೀಡು, ಮೊರೆವ ಗರ್ಜಿಸುವ, ನಿರಾಳ ಶಾಂತಿ ನೆಮ್ಮದಿ, ಸಾಧಿತ ಸಾಧಿಸಿದ ಸಿದ್ಧಿಯನ್ನು ಪಡೆದ, ಬಹುರೂಪಿ ಹಲವು ರೂಪಗಳಿಂದ ಕೂಡಿ ಕಾಣಿಸಿಕೊಳ್ಳುವಾತ. ಇನ್ನು ವಚನವನ್ನು ಪೂರ್ಣಗೊಳಿಸಿ ಅಂತ ಇದೆ. ಎನಿತು ಭಾಷೆಗಳ ಕಲಿತಡೇನು ಹೃದಯದ ಭಾಷೆ ಕಲಿಯದನ್ನಕ, ಎನಿತು ನುಡಿ ಸಡಗರ ತೋರ್ದಡೇನು ಎದೆಯ ಮಿಡಿತವರಿಯದನ್ನಕ, ಎನಿತು ಶೋಧನೆಗೈದಡೇನು ಹೃದಯ ಶೋಧನೆಗೈಯದನ್ನಕ, ಎನಿತು ಸಾಧನೆಗೈದಡೇನು ಹೃದಯದ ಬೆಸುಗೆ ಸಾಧಿತವಾಗದನ್ನಕ. ಇವೆಲ್ಲಕ್ಕೂ ಜೀವಭಾವದಾತ ನೀನೇ ಕಾಣ ಹೃದಯೇಶ ಸೋಮೇಶ.
ಇನ್ನು ಒಂದು ವಾಕ್ಯದಲ್ಲಿ, ಯಾವ ಚಾಳಿಯನ್ನು ದೂರವಿಡಿ ಎಂದು ಅಮೃತ ಸೋಮೇಶ್ವರರು ಹೇಳುತ್ತಾರೆ? ಓಲೈಕೆಯ ಚಾಳಿಯ ದೂರವಿಡಿ ಎಂದು ಅಮೃತ ಸೋಮೇಶ್ವರರು ಹೇಳುತ್ತಾರೆ. ಇನ್ನು ಎರಡನೆಯದು, ಹೃದಯದ ಬೆಸುಗೆ ಸಾಧಿತವಾಗುವುದು ಯಾವಾಗ? ಹೃದಯದ ಭಾಷೆ ಕಲಿತಾಗ, ಹೃದಯದ ಮಿಡಿತ ಅರಿವಾದಾಗ, ಹೃದಯೇಶ ಸೋಮೇಶ್ವರರ ಅನುಗ್ರಹವಾದಾಗ ಹೃದಯದ ಬೆಸುಗೆ ಸಾಧಿತವಾಗುತ್ತದೆ. ಇನ್ನು 3 ಮತ್ತು 4ನೇ ಕ್ವಶನ್ಸ್ ಕಟ್ಟಾಗಿತ್ತು, ಹಾಗಾಗಿ ಟೈಪಿಂಗ್ ಮಾಡಿಕೊಟ್ಟಿದ್ದೀನಿ, ನೋಡೋಣ. ಅಂಕಿತನಾಮವು ವಚನದ ಯಾವ ಭಾಗದಲ್ಲಿ ಇರುತ್ತದೆ? ಅಂಕಿತನಾಮವು ವಚನದ ಕೊನೆಯ ಭಾಗದಲ್ಲಿ ಇರುತ್ತದೆ. ನಾಲ್ಕನೇದು, ನಾವು ಮೊದಲು ಯಾವ ಭಾಷೆಯನ್ನು ಕಲಿಯಬೇಕು? ನಾವು ಮೊದಲು ಹೃದಯದ ಭಾಷೆಯನ್ನು ಕಲಿಯಬೇಕು. ಐದನೇದು, ಜನ ಕೆರಳಿ ಜರೆಯುವುದು ಯಾವಾಗ? 10 ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಜನ ಕೆರಳಿ ಜರೆವರಯ್ಯ ಅಂತ ಇದೆ. ಇನ್ನು ಚಿಹ್ನೆಗಳನ್ನು ಗುರುತಿಸಿ ಅದರ ಹೆಸರನ್ನು ಬರೆಯಿರಿ ಅಂತ ಇದೆ. ಮೊದಲನೇದು ಅರ್ಧವಿರಾಮ ಚಿಹ್ನೆ, ಎರಡನೆಯದು ವಾಕ್ಯವೇಷ್ಟನ ಚಿಹ್ನೆ, ಮೂರನೆಯದು ಆವರಣ ಚಿಹ್ನೆ, ನಾಲ್ಕನೆಯದು ಉದ್ಧರಣ ಚಿಹ್ನೆ, ಐದನೆಯದು ಭಾವಸೂಚಕ ಚಿಹ್ನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.